Suhas ಹತ್ಯೆಯ ಬೆನ್ನಲ್ಲೇ ಮಂಗಳೂರಲ್ಲಿ ಹಲವೆಡೆ ಅಟ್ಯಾಕ್ಗಳು ನಡೀತಾ ಇದೆ. ಮಂಗಳೂರು ಸುತ್ತಮುತ್ತ ಈಗಾಗಲೇ ಮೂರು ಕಡೆ ಈ ಒಂದು ಕೊಲೆಯ ಪ್ರತೀಕಾರದ ದಾಳಿ ಆಗಿದೆ ಅನ್ನುವಂತಹ ಪ್ರಮುಖವಾದಂತಹ ಮಾಹಿತಿ ಸಿಗ್ತಾ ಇದೆ. ದೇರೆಬೈಲ್ ಕೊಂಚಾಡಿಯದ್ದು ಅಂತ ಹೇಳಲಾಗ್ತಾ ಇರುವ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ. ಇರ್ಷಾದ್ ಎಂಬ ಯುವಕನಿಗೆ ಐದು ಜನ ಸೇರಿ ಚಾಕು ಇರಿದು ಎಸ್ಕೇಪ್ ಆಗಿದ್ದಾರೆ. ಚಾಕು ಇರಿತಾ ಇದ್ದಂಗೆ ಮನೆಯೊಂದಕ್ಕೆ ಓಡಿ ಹೋಗಿ ಆ ಇರ್ಷಾದ್ ಅನ್ನುವಂಥ ವ್ಯಕ್ತಿ, ಆ ಯುವಕ ಪ್ರಾಣ ಉಳಿಸ್ಕೊಂಡಿದ್ದಾನೆ. ಸದ್ಯಕ್ಕೆ ಈ ಇರ್ಷಾದ್ಗೆ ಖಾಸಗಿ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆತನ ಸ್ಥಿತಿ ಗಂಭೀರವಾಗಿದೆ ಅಂತ ಸಿಗ್ತಾ ಇದೆ ಮಾಹಿತಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು ಯಾವ ರೀತಿಯಾಗಿ ಐದು ಜನ ಸೇರಿ ಅಟ್ಯಾಕ್ ಮಾಡಿದ್ದಾರೆ ಅಂತ. ಅಟ್ಟಾಡಿಸಿ ಚಾಕು ಇರಿದಿದ್ದಾರೆ ಐದು ಜನ ಗುಂಪು. ನಿನ್ನೆ ಆಲ್ಮೋಸ್ಟ್ ಒಂದು ಎಂಟುವರೆಗೆ ಆದಂತಹ ಸುಹಾಸ ಶೆಟ್ಟಿಯ ಬರ್ಬರ ಡೆಡ್ಲಿ ಮರ್ಡರ್, ನಡು ರಸ್ತೆಯಲ್ಲಿ ಕೊಚ್ಚಿ ಕೊಂದು ಹಾಕಿದ್ರು ಏಳೆಂಟು ಜನರ ಗುಂಪು. ಅದಾದ್ಮೇಲೆ ಇವತ್ತು ಮಂಗಳೂರಿನ ಸುತ್ತಮುತ್ತ ಮೂರು ಕಡೆಗಳಲ್ಲಿ ಈ ರೀತಿಯಾಗಿ ಅಟ್ಯಾಕ್ಗಳಾಗಿದೆ. ಇದೆಲ್ಲವೂ ಕೂಡ ಪ್ರತೀಕಾರದ ದಾಳಿ ಅಂತ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಈ ಸಂಬಂಧಪಟ್ಟಂಗೆ ತನಿಖೆಯನ್ನ ಮಾಡಲಾಗುತ್ತೆ. ಮಂಗಳೂರಲ್ಲಿ ಮೂರು ಕಡೆ ದಾಳಿಯಾಗಿರುತ್ತೆ. ದೇರೆಬೈಲ್ ಅನ್ನುವಂತಹ ಸ್ಥಳದಲ್ಲಿ ಆಗಿರುವಂತಹ ದಾಳಿಯ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಅಂದ್ರೆ ಈ ದೇರೆಬೈಲ್ ಅಲ್ಲಿ ಆದಂತಹ ದಾಳಿ ಅಂತ ಹೇಳಲಾಗ್ತಾ ಇದೆ. ಈ ಒಂದು ವಿಡಿಯೋ, ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದೆ. ಜೊತೆಗೆ ನಿನ್ನೆ ಆದಂತಹ ಡೆಡ್ಲಿ ಮರ್ಡರ್ ಏನಿದೆ ಅದಕ್ಕೆ ಪ್ರತೀಕಾರದ ದಾಳಿ ಅಂತ ಇದನ್ನ ಉಲ್ಲೇಖ ಮಾಡಲಾಗ್ತಾ ಇದೆ, ಚರ್ಚೆ ಆಗ್ತಾ ಇದೆ. ಈ ಒಂದು ವಿಡಿಯೋ, ಆ ವ್ಯಕ್ತಿ ಹಲ್ಲೆ ಮಾಡ್ತಾ ಇದ್ದಂಗೆ, ಅಂದ್ರೆ ಚಾಕು ಇರಿತಾ ಇದ್ದಂಗೆ ಪಕ್ಕದಲ್ಲೇ ಇದ್ದಂತಹ ಒಂದು ಮನೆ ಒಳಗೆ ಓಡಿ ಹೋಗಿ ಪ್ರಾಣ ಉಳಿಸ್ಕೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ ಗಾಯಾಳುಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆ ವ್ಯಕ್ತಿ ಹೆಸರು ಇರ್ಷಾದ್. ಈ ರೀತಿಯಾಗಿ ಇನ್ನೂ ಎರಡು ಕಡೆ ಈ ಒಂದು ಘಟನೆ ಸೇರಿದಂಗೆ ಒಟ್ಟಾರೆ ಮೂರು ಕಡೆಗಳಲ್ಲಿ ಮಂಗಳೂರಿನಾದ್ಯಂತ ಈ ರೀತಿಯಾಗಿ ದಾಳಿಯಾಗಿದೆ. ಇವತ್ತು ಅಟ್ಟಾಡಿಸಿ ಚಾಕು ಇರಿದಿದ್ದಾರೆ ಐದು ಜನ. ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆಯ ಹಿನ್ನೆಲೆಯಲ್ಲಿ ಮೀನು ವ್ಯಾಪಾರಿಯನ್ನ ಅಟ್ಟಾಡಿಸಿ ಕೊಲೆಗೆ ಪ್ರಯತ್ನ ಮಾಡಲಾಗಿದೆ. ಹಿಂದೂ ಕಾರ್ಯಕರ್ತನ ಹತ್ಯೆ ನಿನ್ನೆ ಆಗಿರೋದು. ಇವತ್ತು ಮೀನು ವ್ಯಾಪಾರಿಯನ್ನ ಅಟ್ಟಾಡಿಸಿ ಕೊಲೆಗೆ ಯತ್ನ ಮಾಡಲಾಗಿದೆ. ಹಿಂದೂ ಮಹಿಳೆ ಸಮಯ ಪ್ರಜ್ಞೆಯಿಂದ ಆ ಯುವಕ ಬಚಾವಾಗಿರೋದು. ಕುಂಟಿಖಾನ್ ಬಳಿ ಮೀನು ವ್ಯಾಪಾರಿ ಯುವಕನ ಹತ್ಯೆಗೆ ಯತ್ನ ಆಗಿರೋದು. ಡೆಡ್ಲಿ ಅಟ್ಯಾಕ್ ಆಗಿದೆ ಈ ವ್ಯಕ್ತಿ ಮೇಲೆ ಕೂಡ. ಉಳ್ಳಾಲ ನಿವಾಸಿ ಲುಕ್ಮಾನ್ ಹಲ್ಲೆಗೆ ಒಳಗಾದಂತಹ ಮೀನು ವ್ಯಾಪಾರಿ.
ಮೀನುಗಾರ ಮಹಿಳೆ ಬೊಬ್ಬೆ ಹಾಕ್ತಾರೆ ಅಟ್ಯಾಕ್ ಆಗ್ತಾ ಇದ್ದಂಗೆ. ಬೊಬ್ಬೆ ಹಾಕಿದ ಹಿನ್ನೆಲೆಯಲ್ಲಿ ಯುವಕ ಬಚಾವಾಗಿದ್ದಾನೆ. ಜಸ್ಟ್ ಮಿಸ್ ಅನ್ನೋ ರೀತಿಯಲ್ಲಿ ಈ ಯುವಕ ಆ ಒಂದು ಡೆಡ್ಲಿ ಅಟ್ಯಾಕ್ನಿಂದ ಬಚಾವಾಗಿರೋದು. ಕುಂಟಿಕಾನದಲ್ಲಿ ಮೀನು ಕೊಡೋದಕ್ಕೆ ಗ್ರಾಹಕರಿಗಾಗಿ ಕಾಯ್ತಾ ಇದ್ದ ಈ ಲುಕ್ಮಾನ್, ಮುಸ್ಲಿಂ ಸಮುದಾಯದ ಯುವಕ. ಇನೋವಾ ಕಾರ್ನಲ್ಲಿ ಬಂದಂತಹ ದುಷ್ಕರ್ಮಿಗಳ ತಂಡ ಈ ಲುಕ್ಮಾನ್ ಮೇಲೆ ಏಕಾಏಕಿ ದಾಳಿಗೆ ಮುಂದಾಗೋದಕ್ಕೆ ನೋಡ್ತಾರೆ. ಅಲ್ಲೇ ಇದ್ದಂತ ಓರ್ವ ಮಹಿಳೆ ಕಿರಿಚಾಡ್ತಾರೆ ಅದನ್ನು ನೋಡಿ. ಆಗ ಆ ಯುವಕ ಜಸ್ಟ್ ಮಿಸ್ ಆಗಿದೆ, ಅಂದ್ರೆ ಅಲ್ಲಿಂದ ಆತ ಓಡಿ ಹೋಗಿದ್ದಾನೆ. ಆದ್ರೂ ಕೂಡ ಆತನಿಗೆ ಗಂಭೀರವಾದಂತಹ ಗಾಯಗಳು ಆಗಿದೆ. ಲುಕ್ಮಾನ್ ಈಗ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಎರಡು ದೃಶ್ಯಗಳನ್ನ ನಿಮ್ಮ ಮುಂದಿಡ್ತಾ ಇದ್ವಿ ನಾವು. ಒಂದು ದೇರೆಬೈಲ್ ಅನ್ನುವಂತಹ ಆ ಒಂದು ಸ್ಥಳದಲ್ಲಿ ಅಟ್ಯಾಕ್ ಆಗಿದೆ ಅಂತ ಹೇಳಲಾಗ್ತಾ ಇರುವಂತಹ, ಅಂದ್ರೆ ವೈರಲ್ ಆಗಿರುವಂತಹ ವಿಡಿಯೋದ ಫುಟೇಜ್ ನೋಡ್ತಾ ಇದ್ವಿ. ಮತ್ತೊಂದು ಭಾಗದಲ್ಲಿ ಲುಕ್ಮಾನ್ ಅನ್ನುವಂತಹ ಯುವಕ, ಇದು ಬೇರೆ ಕಡೆ ಆಗಿರುವಂತಹ ದಾಳಿ. ಈತ ಜಸ್ಟ್ ಮಿಸ್ ಆಗಿ ಈತನೂ ಕೂಡ ಹಾಸ್ಪಿಟಲ್ನಲ್ಲಿ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾನೆ. ಈತನನ್ನ ಕಾಪಾಡಿದ್ದು ಹಿಂದೂ ಮಹಿಳೆ. ಅಲ್ಲೇ ಇದ್ದಂತ ಓರ್ವ ಮಹಿಳೆ ಕಿರುಚಾಡ್ತಾರೆ. ಅವರು ಇನೋವಾ ಕಾರ್ನಲ್ಲಿ ಬಂದಂತಹ ವ್ಯಕ್ತಿಗಳು ಈತನ ಮೇಲೆ ಅಟ್ಯಾಕ್ಗೆ ಮುಂದಾದ ತಕ್ಷಣ ಕಿರಿಚಾಡ್ತಾರೆ ಗಾಬರಿಯಿಂದ. ಸೊ ಆಗ ಈ ವ್ಯಕ್ತಿ ಲುಕ್ಮಾನ್ ಅನ್ನುವಂತಹ ಮುಸ್ಲಿಂ ಸಮುದಾಯದ ವ್ಯಕ್ತಿ ಅಲ್ಲಿಂದ ಕಾಲ್ ಕೀಳ್ತಾನೆ, ಅಂದ್ರೆ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಓಡ್ ಹೋಗ್ತಾನೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿಶನ್ ಸಂಪರ್ಕದಲ್ಲಿದ್ದಾರೆ. ಕಿಶನ್, ನಿನ್ನೆ ಆದಂತಹ ಡೆಡ್ಲಿ ಮರ್ಡರ್ ಇಡೀ ಮಂಗಳೂರು ಅಷ್ಟೇ ಅಲ್ಲ, ಇಡೀ ರಾಜ್ಯನೇ ನೋಡ್ತಾ ಇದೆ, ಅದನ್ನ ಬೆಚ್ಚಿ ಬಿದ್ದಿದೆ ಒಂದು ಕ್ಷಣ. ಆ ರೀತಿಯಾದಂತಹ ಡೆಡ್ಲಿ ಅಟ್ಯಾಕ್ ಅದು. ಇವತ್ತು ಆಗ್ತಾ ಇರುವಂತಹ ಈ ಬೆಳವಣಿಗೆಗಳನ್ನು ಕೂಡ ನಾವು ನೋಡ್ತಾ ಇದ್ವಿ. ನಿನ್ನೆ ಆದಂತಹ ಆ ಒಂದು ಹತ್ಯೆಗೆ ಪ್ರತೀಕಾರ ಅನ್ನುವಂಥ ರೀತಿಯಲ್ಲಿ ಈ ಎಲ್ಲ ಘಟನೆಗಳನ್ನ ಬಿಂಬಿಸಲಾಗ್ತಾ ಇದೆ. ಏನ್ ಟಾಕ್ ಇದೆ ಈ ಮೂರು ಘಟನೆಗಳಿಗೆ ಸಂಬಂಧಪಟ್ಟಂಗೆ?
ಅರುಣ್, ಇವತ್ತು ಬೆಳಗಿನಿಂದ ಒಟ್ಟು ನಾಲ್ಕು ಘಟನೆಗಳು ಆಗಿರುವಂತದ್ದು. ಕಣ್ಣೂರು, ಕೊಂಚಾಡಿ, ಉಳ್ಳಾಲ, ಈಗ ದೇರಬೈಲ್ನಲ್ಲಿ ಘಟನೆ ಆಗಿರುವಂತದ್ದು. ಈ ನಾಲ್ಕು ಘಟನೆಗಳು ಕೂಡ ಪ್ರತೀಕಾರಕ್ಕಾಗಿ ನಡೆದಂತಹ ಕೃತ್ಯ ಅನ್ನೋದು ಸದ್ಯಕ್ಕೆ ಗೊತ್ತಾಗಿರುವಂತದ್ದು. ಪೊಲೀಸರು ಈ ಬಗ್ಗೆ ಸಾಕಷ್ಟು ತನಿಖೆಗಳನ್ನ ಕೂಡ ಮಾಡ್ತಿದ್ದಾರೆ. ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನ ಮಾಡಿದ್ದಾರೆ. ನಿನ್ನೆ ತಡರಾತ್ರಿ ಮತ್ತು ಇವತ್ತು ಮುಂಜಾನೆ ವೇಳೆಗೆ ಈ ಘಟನೆ ಆಗಿರುವಂತದ್ದು. ಈಗ ಇನ್ನೊಂದಾಗಿರುವಂತದ್ದು ಅದು ಕುಂಟಿಕಾಣದ ಬಳಿ ಮೀನು ವ್ಯಾಪಾರಿ ಲುಕ್ಮಾನ್ ಅನ್ನ ಅಟ್ಟಾಡಿಸಿ ಕೊಂಡು ಹೋಗಿ ಆತನ ಮೇಲೆ ಕಲ್ಲು ಹೊತ್ತಾಕಿ ಕೊಲೆಗೆ ಯತ್ನಿಸಿರುವಂತಹ ಘಟನೆ ಆಗಿರುವಂತದ್ದು. ಲುಕ್ಮಾನ್ ಕುಂಟಿಕಾಣದಲ್ಲಿ ಮೀನು ಕೊಡೋಕೆ ಗ್ರಾಹಕರನ್ನ ಕಾಯ್ತಾ ಇದ್ದ. ಇದೇ ಸಂದರ್ಭದಲ್ಲಿ ಇನೋವಾ ಕಾರ್ನಲ್ಲಿ ಬಂದಂತ ತಂಡ ರುಕ್ಮಾನ್ ಲುಕ್ಮಾನ್ ಮೇಲೆ ಏಕಾಏಕಿ ದಾಳಿ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ಅಲ್ಲೇ ಪಕ್ಕದಲ್ಲಿದ್ದಂತ ಮೀನುಗಾರ ಮಹಿಳೆ ಬೊಬ್ಬೆ ಹಾಕಿದ ಹಿನ್ನೆಲೆಯಲ್ಲಿ ಲುಕ್ಮಾನ್ ಅಪಾಯದಿಂದ ಪಾರಾಗಿರುವಂತದ್ದು. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಿದ್ದಾನೆ. ಸದ್ಯ ಪೊಲೀಸರು ಕೂಡ ಪ್ರಕರಣವನ್ನ ದಾಖಲಿಸಿ ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಇನ್ನೊಂದೆಡೆ ಮಂಗಳೂರಿನ ಕಣ್ಣೂರು, ಕೊಂಚಾಡಿ ಮತ್ತು ಉಳ್ಳಾಲದಲ್ಲಿ ಕೂಡ ಚೂರಿತ ಘಟನೆ ಆಗಿರುವಂತದ್ದು. ಘಟನೆಯಲ್ಲಿ ಮೂವರಿಗೆ ಗಾಯ ಆಗಿದೆ. ತಡರಾತ್ರಿ ಮತ್ತು ಬೆಳ್ಳಂಬೆಳಗ್ಗೆ ಈ ಘಟನೆ ಆಗಿರುವಂತದ್ದು. ಹಾಗಾಗಿ ಇವತ್ತು ರಾತ್ರಿ ಅತಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಇಡೀ ಮಂಗಳೂರು ನಗರ ಸೇರಿದಂತೆ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಮಾಡೋಕೆ ಪೊಲೀಸರ ಸೂಚನೆ ಕೂಡ ಇರುವಂತದ್ದು ಮತ್ತು ಪಹರೆ ಮತ್ತು ಗಸ್ತನ್ನು ಹೆಚ್ಚು ಮಾಡೋಕೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಈಗಾಗಲೇ ಎಡಿಜಿಪಿ ಅವರು ಮಂಗಳೂರಲ್ಲಿದ್ದ ಕಾರಣಕ್ಕಾಗಿ ವಿಶೇಷವಾದ ಸಭೆಯನ್ನ ಮಾಡಿ ಯಾವ ರೀತಿಯಾಗಿ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸಬೇಕೆಂಬುದರ ಬಗ್ಗೆ ಕೆಳಸ್ತರದ ಅಧಿಕಾರಿಗಳಿಗೆ ಸೂಚನೆ ಮತ್ತು ಆದೇಶವನ್ನ ಎಡಿಜಿಪಿ ಅವರು ಕೊಟ್ಟಿರುವಂತದ್ದು. ಅರುಣ್.
ಓಕೆ ಕಿಶನ್, ಈಗ ನಾಲ್ಕು ಕಡೆ ಈ ರೀತಿಯಾಗಿ ಪ್ರತೀಕಾರದ ದಾಳಿ ಆಗಿದೆ ಅನ್ನುವಂಥ ಮಾಹಿತಿಯನ್ನು ಸಿಗ್ತಾ ಇದೆ ಕಿಶನ್. ಈ ನಾಲ್ಕು ಜನರಿಗೂ ಅಂದ್ರೆ ನಿನ್ನೆ ಆದಂತಹ ಆ ಒಂದು ಹತ್ಯೆಗೂ ಎಲ್ಲಿಂದಾದ್ರೂ ಲಿಂಕ್ ಸಿಗ್ತಾ ಇದೆ ಅಥವಾ ಇವರನ್ನೇ ಯಾಕೆ ಟಾರ್ಗೆಟ್ ಮಾಡಲಾಯಿತು? ಯಾವ್ದಾದ್ರೂ ಸಂಘಟನೆಗೆ ಸೇರ್ಪಂಟ ಸೇರ್ಪಡೆ ಆದಂತಹವರ ಇವರು?
ನಿನ್ನೆ ಘಟನೆಯಾದ ಬಳಿಕ ಒಂದು ದೊಡ್ಡ ಮಟ್ಟಿನ ಟಾಕ್ ಅದು ಇಡೀ ಜಿಲ್ಲೆಯಲ್ಲಿ ಕೇಳಿ ಬರ್ತಾ ಇತ್ತು. ಈ ಘಟನೆಗೆ ಮತ್ತೊಂದು ಪ್ರತೀಕಾರ ಆಗುತ್ತೆ ಅಂತ ಹೇಳಿ ಅದೇ ರೀತಿಯಲ್ಲಿ ಈ ಘಟನೆ ಆಗಿರುವಂತದ್ದು. ಈ ನಾಲ್ಕು ಮಂದಿ ಕೂಡ ಅನ್ಯ ಧರ್ಮದವರಾಗಿರುವಂತದ್ದು. ಒಬ್ಬನ ಹೆಸರು ಇರ್ಷಾದ್, ಮತ್ತೊಬ್ಬನ ಹೆಸರು ಲುಕ್ಮಾನ್, ಮತ್ತಿಬ್ರು ಕೂಡ ಅವರು ಮುಸ್ಲಿಂ ಯುವಕರೇ ಅನ್ನೋದು ಸದ್ಯಕ್ಕೆ ಗೊತ್ತಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಆ ಈಗಾಗಲೇ ಯಾರೆಲ್ಲ ಮುಸ್ಲಿಂ ಹಿಟ್ ಲಿಸ್ಟ್ ಅಲ್ಲಿ ಇದ್ದರು ಅವರಿಗೆ ಎಚ್ಚರಿಕೆ ನೀಡುವಂತೆ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹಿಂದೂ ಸಂಘಟನೆಗಳ ಕೆಲವು ನಾಯಕರು ಮುಸ್ಲಿಂ ಸಂಘಟನೆಗಳ ಹಿಟ್ ಲಿಸ್ಟ್ ಅಲ್ಲಿ ಇರುವಂತದ್ದು, ಅವರು ಕೂಡ ಎಚ್ಚರವನ್ನ ವಹಿಸಬೇಕೆಂಬ ಸೂಚನೆ ಕೊಟ್ಟಿರುವಂತದ್ದು. ಈಗ ಆ ಸ್ಟ್ಯಾಬ್ಗೆ ಒಳಗಾದಂತಹ ನಾಲ್ವರು ಕೂಡ ನಿನ್ನೆಯ ಪ್ರಕರಣಕ್ಕೆ ಯಾವುದೇ ಸಂಬಂಧ ಇಲ್ಲ. ಅವರು ಆ ಅವರ ಕೆಲಸಗಳನ್ನ ಅವರು ಮಾಡ್ತಾ ಇದ್ರು. ಆದ್ರೆ ಇದೇ ಅವರನ್ನ ಟಾರ್ಗೆಟ್ ಮಾಡಿ ಆ ತಂಡ ಈ ರೀತಿಯಾಗಿ ಹೊಂಚು ಹಾಕಿ ಕೃತ್ಯ ಮಾಡೋಕೆ ಮುಂದಾಗಿರುವಂತದ್ದು. ಮತ್ತು ಈ ನಾಲ್ವರು ಕೂಡ ಯಾವುದೇ ಸಂಘಟನೆಯಲ್ಲಿ ಗುರುತಿಸಿಕೊಂಡ ಬಗ್ಗೆ ಇಲ್ಲಿ ತನಕ ಯಾವುದೇ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇಲ್ಲ. ಅರುಣ್.
ಓಕೆ, then ಇವರನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರು ಅನ್ನುವಂತಹ ಸಹಜವಾದಂತಹ ಪ್ರಶ್ನೆ ಮೂಡುತ್ತಲ್ವಾ ಕಿಶನ್?
ಖಂಡಿತ
ಅಥವಾ ರ್ಯಾಂಡಮ್ ಆಗಿ ಇವರು ಟಾರ್ಗೆಟ್ ಮಾಡ್ತಾ ಇದ್ದ ಮಾಡ್ತಾ ಇರೋದಾ ನಿನ್ನೆಯ ದಾಳಿಗೆ?
ಇದು ರ್ಯಾಂಡಮ್ ಆಗಿ ಆದಂತ ಟಾರ್ಗೆಟ್ ಅನ್ನೋದು ಸದ್ಯಕ್ಕೆ ಗೊತ್ತಾಗಿರುವಂತದ್ದು. ಯಾಕಂದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಹಿಂದೆ ಕೂಡ ಗಲಭೆಗಳು ಅಥವಾ ಹತ್ಯೆಗಳು ಆದಂತ ಸಂದರ್ಭದಲ್ಲಿ ಪ್ರತೀಕಾರಕ್ಕಾಗಿ ಹತ್ಯೆ ಆಗತ್ತೆ. ಈ ಹತ್ಯೆಯಲ್ಲಿ ಸಾವಿಗೀಡಾದವರು ಅಮಾಯಕರೇ ಬಹುತೇಕರು, ಅದು ಹಿಂದೂಗಳಲ್ಲಿ ಆಗಿರ್ಬೋದು ಅಥವಾ ಮುಸ್ಲಿಮರಲ್ಲಿ ಕೂಡ ಆಗಿರ್ಬೋದು. ಕೇವಲ ಧರ್ಮವನ್ನ ಬೊಟ್ಟು ಮಾಡಿ ಈ ರೀತಿಯ ಪ್ರತೀಕಾರಗಳು ಕೂಡ ಆಗಿರುವಂತದ್ದು. ಹಾಗಾಗಿ ಇದು ಕೂಡ ಅದೇ ಮಾದರಿಯ ಕೃತ್ಯ ಅನ್ನೋದು ಸದ್ಯ ಪೊಲೀಸರು ಸಂಶಯವನ್ನ ವ್ಯಕ್ತಪಡಿಸ್ತಿರುವಂತದ್ದು. ಅರುಣ್.
ಓಕೆ, ಒಂದು ದಿನದ ಬಂದ್ ಇದೆ, ಜೊತೆಗೆ ಮೂರು ದಿನಗಳ ಅಂದ್ರೆ ಇವತ್ತಿನಿಂದ ಹಿಡಿದು ಒಟ್ಟಾರೆಯಾಗಿ ನಾಲ್ಕು ದಿನದ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿ ಇದೆ. ಅಷ್ಟೆಲ್ಲ ಇದ್ರೂ ಕೂಡ ಈ ರೀತಿಯಾಗಿ ಮಂಗಳೂರಿನಾದ್ಯಂತ ಸುತ್ತಮುತ್ತ ಅಟ್ಯಾಕ್ಗಳು ಆಗ್ತಾ ಇದೆ ಅಂದ್ರೆ ಏನ್ ಅರ್ಥ, ಏನ್ ವ್ಯವಸ್ಥೆ ಆಗ್ತಾ ಇದೆ?
ಈಗಾಗಲೇ ನಾಲ್ಕು ದಿನಗಳ ಕಾಲ ನಿಷೇಧಾಜ್ಞೆಯನ್ನ ಮಾಡಿ ಮಂಗಳೂರಿನ ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಆದೇಶವನ್ನ ಕೊಟ್ಟಿದ್ದಾರೆ. ನಾಳೆ ಬೆಳಗ್ಗೆ ಆರು ಗಂಟೆ ತನಕ ಇಡೀ ಜಿಲ್ಲೆಯಲ್ಲಿ ಮದ್ಯ ಮಾರಾಟವನ್ನ ಬಂದ್ ಮಾಡಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಕೂಡ ಆದೇಶವನ್ನ ಕೊಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಫೋರ್ಸ್ ಗಳನ್ನ ಜಿಲ್ಲೆಯಲ್ಲಿ ಹಾಕುವಂತ ಸಾಧ್ಯತೆಗಳು ಕೂಡ ಇದೆ, ಮತ್ತಷ್ಟು ಸೆಕ್ಷನ್ ಗಳನ್ನ ಜಿಲ್ಲೆಯಲ್ಲಿ ಹಾಕುವಂತ ಸಾಧ್ಯತೆಗಳು ಕೂಡ ಇದೆ. ಆ ಈ ಹಿಂದೆ ಶರತ್ ಮಡಿವಾಳ ಪ್ರಕರಣ ಆದಾಗಲೂ ಕೂಡ ಬರೋಬ್ಬರಿ ಅರವತ್ತೈದು ದಿನಗಳ ಕಾಲ ಇಡೀ ಜಿಲ್ಲೆಯಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇದ್ದದನ್ನ ತಾವು ಗಮನಿಸಬಹುದು. ಹಾಗೆ ಈ ಬಾರಿಯೂ ಕೂಡ ಕಾನೂನು ಸುವ್ಯವಸ್ಥೆ ಹಾಳಾಗದಂತೆ.
ಓಕೆ ಓಕೆ ಕಿಶನ್, ಹಾಗೆ ಸಂಪರ್ಕದಲ್ಲಿ ಮಾತನಾಡಿಸ್ತೀನಿ. ಪ್ರಮೋದ್ ಮುತಾಲಿಕ್ ಅವರಿದ್ದಾರೆ ಮಾತನಾಡೋದಕ್ಕೆ. ಸರ್ ನಮಸ್ಕಾರ. ಮುತಾಲಿಕ್ ಸರ್.
ಹರಿ ಓಂ, ಹರಿ ಓಂ.
ಸರ್ ನಮಸ್ತೆ. ನಿನ್ನೆ ಘಟನೆ ಸಂಬಂಧಪಟ್ಟಂಗೆ ನೀವಾಗ್ಲೇ ಮಾತನಾಡಿದ್ರಿ, ಈಗ ಫಸ್ಟ್ ರಿಯಾಕ್ಷನ್ ನಾನು ಕೂಡ ತೆಗೆದುಕೊಳ್ತಾ ಇದ್ದೀನಿ ನಿಮ್ಮಿಂದ.
ನಮಸ್ಕಾರ. ಹಾ
ಏನ್ ಹೇಳ್ತೀರಾ ಸರ್, ಈ ರೀತಿಯಾಗಿ ಮಂಗಳೂರಲ್ಲಿ ಸೂಕ್ಷ್ಮ ಪ್ರದೇಶ ಅನ್ನುವಂಥದ್ದು ಗೊತ್ತಿದೆ ನಿಮಗೆ?
ಹಾ ಇದು ಅತ್ಯಂತ ಬರ್ಬರವಾದಂತಹ ಹತ್ಯೆ. ಇದು ಮನುಷ್ಯರು ಮಾನವ ಮಾನವರು ಮಾಡುವಂತಹ ಹತ್ಯೆ ಅಲ್ಲ ಇದು.
ಓಕೆ
ಈ ಹತ್ಯೆ ರಾಕ್ಷಸರು ಮಾಡುವಂತ ರೀತಿಯಲ್ಲಿ ಮಾಡಿದಂತ ಹತ್ಯೆ ಇದು. ಇದೊಂದು ಖಂಡನೀಯವಾದ ಶ್ರೀರಾಮ್ ಸೇನೆ ಸಂಘಟನೆ ನಾವು ವಿರೋಧಿಸ್ತಾ ಇದ್ದೀವಿ. ಈ ರೀತಿಯ ಇದಕ್ಕೆ ಕುಮ್ಮಕ್ಕು, ಪ್ರೋತ್ಸಾಹ ಅವರಿಗೆ ಇದು ಕೊಡ್ತಾ ಇರೋದೇ ಕಾಂಗ್ರೆಸ್ನವರು. ಮತ್ತು ಇದರ ಹಿಂದೆ P F I, S D P I ಸಂಘಟನೆಗಳಿದಾವೆ. So ಅವೆಲ್ಲ ವ್ಯವಸ್ಥಿತವಾಗಿ ಯೋಜನಾಬದ್ಧವಾಗಿ ಇವತ್ತು ಈ ರೀತಿಯ ಹಿಂದೂ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿ ಹೊಡಿತಾ ಇದ್ದಾರೆ. ಸೊ ಇದು ಬಹಳ ಅತ್ಯಂತ ಗಂಭೀರವಾದಂತ ಇವತ್ತು ಒಂದು ಸಂದೇಶ ಕೊಟ್ಟಿದ್ದಾರೆ ಅವರು. ಇನ್ನು ಮುಂದಿನ ದಿನಗಳಲ್ಲಿ ಹಿಂದೂ ಕಾರ್ಯಕರ್ತರು ಈ ರೀತಿಯ ಆನಂದವಾಗಿ ಹಿಂದುತ್ವದ ಕೆಲಸ, ಗೋರಕ್ಷಣೆಯ ಕೆಲಸ ಮಾಡುವಂತಹದ್ದು ಅಷ್ಟು ಸುಲಭದ್ದಲ್ಲ. ಪೊಲೀಸ್ ಇಲಾಖೆ ವಿಫಲ ಆಗಿದೆ. ರಾಜಕಾರಣಿಗಳಂತೂ ತಮ್ಮ ಸ್ವಾರ್ಥಕ್ಕೆ ಇಂಥದ್ದೆಲ್ಲ ಬಳಸ್ಕೊಳ್ತಾರೆ. ಆಮೇಲೆ ಇನ್ನು ಕೋರ್ಟ್ ಅಂತೂ ಆ ಪೂರ್ಣ ವಿಫಲ ಆಗಿದೆ. ಇಂಥ ಪ್ರಸಂಗದಲ್ಲಿ ಕೂಡಲೇ ರಿಸಲ್ಟ್ ಕೊಡುವಂತ ಪ್ರಕ್ರಿಯೆ ಆಗೋದೇ ಇಲ್ಲ. ಹತ್ತು ಹತ್ತು ವರ್ಷಗಟ್ಟಲೆ ಒಂದೊಂದು ಕೇಸನ್ನು ತಗೊಂಡು ಹೋಗ್ತಾರೆ. ಅಷ್ಟರೊಳಗೆ ಇನ್ನೂ ಬೇಕಾದಷ್ಟು ಘಟನೆಗಳಾಗಿರ್ತವೆ. ಸೊ ಈ ಸುಹಾಸ್ ಶೆಟ್ಟಿ ಕೊಲೆ ಅಂತೂ ಪೂರ್ವಯೋಜಿತ ಮತ್ತು ರಾಕ್ಷಸಿ ಪ್ರವೃತ್ತಿಯ ಮಾನಸಿಕತೆಯ ಇಸ್ಲಾಮಿಕ್ ಮುಸ್ಲಿಮರು ಮಾಡಿದಂಥ ಕೃತ್ಯ ಅಂತನ್ನುವಂಥದ್ದು ಹೇಳ್ತೀನಿ. ಇದಕ್ಕೆ ಏನು ಯಾವ ರೀತಿಯ ದುಃಖ ವ್ಯಕ್ತಪಡಿಸಬೇಕು ಅಥವಾ ಸಿಟ್ಟು ವ್ಯಕ್ತಪಡಿಸಬೇಕು ಅಂತ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಮೇಲಿಂದ ಮೇಲೆ ಆಗ್ತಾ ಇರುವಂತ ಮಂಗಳೂರಿನಲ್ಲಿ ಘಟನೆಗಳು, ಇಡೀ ರಾಜ್ಯದಲ್ಲಿ ಘಟನೆಗಳಾಗ್ತಾ ಇದಾವೆ. ಎರಡು ದಿನದ ಹಿಂದೆ ಹಾನಗಲ್ ಅಲ್ಲೊಂದು ಘಟನೆ ಆಯ್ತು. ಬಸ್ನಲ್ಲಿ ನಮಾಜ್ ಮಾಡ್ತಾರೆ, ಪ್ಯಾಸೆಂಜರ್ಸ್ ಇಳಿಸಿ ಅಂತಂದ್ರೆ ಇವರಪ್ಪಂದ ಬಸ್ಸು ಏನ್ ಏನ್ ಮಸೀದಿ ಅಂತ ತಿಳ್ಕೊಂಡಿದಾರ? ಯಾವಾಗ ಬೇಕಾದ ಏನ್ ಬೇಕಾದ್ ಮಾಡಬಹುದು ಅಂತನ್ನುವಂಥದ್ದು ಇದು ಯಾಕೆ ಅಂತಂದ್ರೆ because of Congress. Congress ನಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ, ಕಾಂಗ್ರೆಸ್ ನಮ್ಮನ್ನ ರಿಲೀಸ್ ಮಾಡುತ್ತೆ ಅನ್ನುವಂಥ ಭಾವನೆ ಇದೆಯಲ್ಲ, ಇದು ಅಪಾಯಕಾರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
Yes, thank you thank you sir news eighteen ಜೊತೆ ಮಾತನಾಡಿದ್ದಕ್ಕೆ. ಎಸ್, ಇದು ಮಂಗಳೂರಿನ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಸುಹಾಸ್ ಶೆಟ್ಟಿಯ ನಿನ್ನೆಯ ಮರ್ಡರ್ ನಂತರದಲ್ಲಿ ಇವತ್ತು ಮೂರಲ್ಲ ನಾಲ್ಕು ಕಡೆ ದಾಳಿ ಆಗಿದೆ ಅನ್ನುವಂತಹ ಲೇಟೆಸ್ಟ್ ಅಪ್ಡೇಟ್ಸ್ಗಳು ಸಿಗ್ತಾ ಇದೆ ನ್ಯೂಸ್ ಏಟೀನ್ಗೆ. ಇದೆಲ್ಲವೂ ಕೂಡ ನಿನ್ನೆ ಆದಂತಹ ಮರ್ಡರ್ನ ಪ್ರತೀಕಾರದ ದಾಳಿಗಳು ಅನ್ನುವಂತಹ ರೀತಿಯಲ್ಲಿ ವ್ಯಾಖ್ಯಾನ ಆಗ್ತಾ ಇದೆ. ಅಬ್ದುಲ್ ಮಜೀದ್ ಎಸ್ ಡಿ ಪಿ ಐನ ಮುಖಂಡ ಸಂಪರ್ಕದಲ್ಲಿದ್ದಾರೆ ಮಾತನಾಡೋಕೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿನ್ನೆ ಒಂದು ಮರ್ಡರ್ ವಿಚಾರ ಗೊತ್ತಿರುತ್ತೆ, ಇವತ್ತು ಅದರ ಬೆನ್ನಲ್ಲೇ ಮೂರು ಅಟ್ಯಾಕ್ಗಳು, ಏನ್ ಹೇಳ್ತೀರಾ?
ನೋಡಿ, ನಿನ್ನೆ ಒಂದು ಆ ರೌಡಿ ಶೀಟರ್ ಮತ್ತೆ ಕೊಲೆ ಆರೋಪಿ ಸುಹಾಸ್ ಶೆಟ್ಟಿ ಅವರ ಏನು ಮರ್ಡರ್ ನಡೆದಿದೆ. ಅದರ ಬೆನ್ನಲ್ಲೇ ನಳಿನ್ ಕುಮಾರ್ ಕಟೀಲ್ ಮತ್ತೆ ಆ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೇಲ್ ರವರು ಒಂದು ಹೇಳಿಕೆಗಳನ್ನ ಕೊಡ್ತಾರೆ, ಪ್ರಚೋದನಕಾರಿ ಹೇಳಿಕೆ ಕೊಡ್ತಾರೆ. ಆ ನಂತರ ಬಂದ್ಗೆ ಕರೆ ಕೊಡ್ತಾರೆ. ಈ ಪ್ರಚೋದನೆಗೆ ಒಳಗೊಂಡಂತಹವರು ಇವತ್ತು ಒಂದು ಮೂರ್ನಾಲ್ಕು ಕಡೆ ನಿಮ್ಗೆ ಗೊತ್ತಿರುವ ಹಾಗೆ ತಲ್ವಾರ್ ದಾಳಿ ಆಗಿರುವಂತದ್ದು, ಆ ಏನು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೋಗುವ ವಿದ್ಯಾರ್ಥಿಗಳನ್ನ ತಡೆದಿರುವಂತದ್ದು, ಇದೇ ರೀತಿ ತುಂಬಾ ಪ್ರಕರಣಗಳು, ಬಿಡಿ ಬಿಡಿಯಾದಂತಹ ಪ್ರಕರಣಗಳು ನಡೆದಿದೆ. ಇದು ಅತ್ಯಂತ ಖಂಡನೀಯವಾದಂಥದ್ದು. ಯಾವುದೇ ಒಂದು ಪ್ರಕರಣ ನಡೆದಾಗ ಆ ಪ್ರಕರಣವನ್ನ ಹ್ಯಾಂಡಲ್ ಮಾಡಕ್ಕೆ ಅಲ್ಲಿನ ಪೊಲೀಸರು ಇರ್ತಾರೆ, ಡಿಪಾರ್ಟ್ಮೆಂಟ್ ಇರ್ತದೆ, ಕಾನೂನು ಇರ್ತಾರೆ, ಅವ್ರು ಅದನ್ನ ಹ್ಯಾಂಡಲ್ ಮಾಡ್ತಾರೆ. ಯಾರೇ ತಪ್ಪಿತಸ್ಥರಿದ್ದರು ಯಾರು ಯಾವುದೇ ಕೃತ್ಯ ಮಾಡಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಡಿಪಾರ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಷ್ಟು ಸ್ಟ್ರಾಂಗ್ ಆಗಿದೆ, ಅಷ್ಟು ಈ ಅಡ್ವಾನ್ಸ್ ಆಗಿದೆ. ಯಾರೇ ಏನೇ ತಪ್ಪು ಮಾಡಿದ್ರು ಕೂಡ ಅವರನ್ನ ಕಾನೂನಿನ ಅಡಿಯಲ್ಲಿ ಪ್ರಕ್ರಿಯೆ. ಹಾಗಾಗಿ ಜನರನ್ನ ಪ್ರಚೋದನೆ ಮಾಡುವಂತ ರಾಜಕಾರಣಿಗಳು ಜನರನ್ನ ಪ್ರಚೋದನೆ ಮಾಡಬಾರ್ದು. ಬಂದ್ಗೆ ಕರೆ ಕೊಡುವಂಥದ್ದು, ಪ್ರಚೋದನೆ ಮಾಡುವಂಥದ್ದು ಇದು ಸಲ್ಲದು. ನಾವು ಸಂಪೂರ್ಣವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ಗಳೊಂದಿಗೆ ಸಹಕರಿಸಬೇಕು. ಈಗ ನೋಡಿ, ಮೊನ್ನೆ ಅಲ್ಲಿ ಒಬ್ಬ ಅಮ ಒಂದು ಮಾಬ್ ಲಿಂಚಿಂಗ್ ಆಯ್ತು. ಅಶ್ರಫ್ ಅನ್ನುವಂತ ಒಬ್ಬ ವ್ಯಕ್ತಿಯನ್ನ ಐವತ್ತು ಜನರು ಸೇರಿ ಒಂದು ಮಾಬ್ ಲಿಂಚಿಂಗ್ ಮಾಡಿದ್ರು. ಯಾರು ಕೂಡ ಬಂದ್ಗೆ ಕರೆ ಕೊಡ್ಲಿಲ್ಲ, ಯಾರು ಕೂಡ ಯಾರ ಮೇಲೂ ಕೂಡ ಹಲ್ಲೆ ಮಾಡ್ಲಿಲ್ಲ, ಏನೂ ಆಗ್ಲಿಲ್ಲ. ಅಲ್ಲಿ ಹೇಳಿರುವಂತದ್ದು ಏನಂದ್ರೆ, ಡಿಪಾರ್ಟ್ಮೆಂಟ್ಗೆ ಒತ್ತಾಯ ತಂದ್ರು, ಸರ್ಕಾರಕ್ಕೆ ಒತ್ತಾಯ ತಂದ್ರು, ನೀವು ಇದ್ರ ಮೇಲೆ ಕ್ರಮ ಕೈಗೊಳ್ಳಿ. ಗೃಹ ಸಚಿವರು ಬೇಜವಾಬ್ದಾರಿ ಹೇಳಿಕೆ ಕೊಟ್ಟರು. ಪಾಕಿಸ್ತಾನ ಅಲ್ಲಿನ ಪೊಲೀಸ್ ಕಮಿಷನರ್ ಹೇಳ್ತಾರೆ ಈ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿಲ್ಲ ಅಂತ. ಇಲ್ಲಿ ಆ ಇಲ್ಲಿ ಹೋಮ್ ಮಿನಿಸ್ಟರ್ ಹೇಳ್ತಾರೆ ಪಾಕಿಸ್ತಾನ ಜಿಂದಾಬಾದ್ ಕೂಗಿದ್ರು ಅಂತೇಳಿ, ಮುಖ್ಯಮಂತ್ರಿಗಳು ಹೇಳ್ತಾರೆ ಪಾಕಿಸ್ತಾನ ಕೂಗೋದು ತಪ್ಪು ಅಂತ ಹೇಳ್ಕೊಂಡು. ಇದು ಏನು ಆರೋಪಿಗಳು ಈ ಈ ಪ್ರಕರಣದ ಆರೋಪಿಗಳು ಹೇಳಿದಂತ ಮಾತನ್ನ ಹೋಮ್ ಮಿನಿಸ್ಟರ್ ಮತ್ತೆ ಆ ಇವರು ಮುಖ್ಯಮಂತ್ರಿಗಳು ಹೇಳಿದ್ರೆ ಇದೆಲ್ಲ ಪ್ರಚೋದನೆಗೆ ದಾರಿ ಆಗ್ತದೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತವರು ಸಮಗ್ರವಾಗಿ ಮಾಹಿತಿ ಬರದೆ ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳನ್ನು ನೋಡು, ಸಂಪೂರ್ಣ ತನಿಖೆ ನಡೆಸಿ ಸಂಪೂರ್ಣ ರಿಪೋರ್ಟ್ ನಂಬರ್ ಬಂದ ನಂತರ ಮಾತಾಡ್ಬೇಕು ಅಂತ ಹೊರತು ಗೃಹ ಮಂತ್ರಿಗಳು ಈ ರೀತಿ ಮಾತಾಡಿದ್ರೆ ಇದು ಪ್ರಚೋದನೆ ಆಗೋದಿಲ್ವಾ? ಇದಾಗಿರ್ತದೆ ನನ್ನ ಪ್ರಶ್ನೆ.
ಓಕೆ, ಅಲ್ಲ ಸರ್, ಈಗ ಪ್ರಶ್ನೆ ಏನಂದ್ರೆ ಪ್ರತೀಕಾರ ಪ್ರತೀಕಾರ ಅನ್ನುವಂಥ ರೀತಿಯಲ್ಲಿ ಅವರ ಅವರು ಇವರನ್ನ ಸಾಯಿಸೋದು, ಇವರು ಅವರನ್ನ ಸಾಯಿಸೋದು, ಏನ್ ನೋಡ್ತಾ ಇದ್ವಿ ನಾ ರಾಜ್ಯದಲ್ಲಿ ಪ್ರತಿನಿತ್ಯ ಆದ್ರೆ ಅಂತ. ನಿನ್ನೆ ಡೆಡ್ಲಿ ಮರ್ಡರ್ ಆಯ್ತು, ಓಕೆ, ಇವತ್ತು ಮೂರ್ ಕಡೆ ಅಟ್ಯಾಕ್ ಆಯ್ತು.
ನೋಡಿ, ನಾನು ಹೇಳುವಂಥದ್ದು ಇಲ್ಲಿ ಒಬ್ಬ ಒಂದು ಅಸಮರ್ಥ ಗೃಹ ಮಂತ್ರಿ ಇದ್ದಾರೆ ಇದೆ ಈ ರಾಜ್ಯದಲ್ಲಿ, ಸಂಪೂರ್ಣ ಅಸಮರ್ಥ ಅಸಮರ್ಥ. ಯಾವುದೇ ಒಂದು ಸ್ಟ್ರಾಂಗ್ ಡಿಸಿಷನ್ ಅನ್ನ ಮತ್ತು ಒಂದು ಸ್ಟ್ರಾಂಗ್ ಆದಂತ ಒಂದು ಲಾ ಅಂಡ್ ಆರ್ಡರ್ನ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಹಾಗಾಗಿ ಗೃಹ ಗೃಹ ಮಂತ್ರಿ
ಮಜೀದ್ ಸರ್, ಇದು this is not a first time, especially ಮಂಗಳೂರಲ್ಲಿ this is not a first time, ಮೊದಲ ಬಾರಿ ಆಗಿದ್ದಂಥದ್ದಲ್ಲ. ಯಾಕೆ ಮಂಗಳೂರಲ್ಲಿ ನಾವು ಶಾಂತಿಯನ್ನು ನೋಡೋಕೆ ಸಾಧ್ಯನೇ ಇಲ್ವಾ?
ಖಂಡಿತ ನಾವು ಖಂಡಿತ ನೋಡಿ, ನಾವು ಎಲ್ಲರೂ ಕೂಡ ನಾನು ಅದನ್ನೇ ಹೇಳಿದೆ ನೋಡಿ, ಖಂಡಿತ ಅದು ಬುದ್ಧಿವಂತರ ಜಿಲ್ಲೆ ಅಂತ ಕರೆಸ್ಕೊಳ್ತದೆ. ಇವತ್ತು ಕೂಡ S S L C result ಅಲ್ಲಿ ನಂಬರ್ ಒನ್ ಇರುವಂತ ಒಂದು ಜಿಲ್ಲೆಯಲ್ಲಿ ಪದೇ ಪದೇ ಈ ರೀತಿ ಆಗ್ತಾ ಇದೆ. ಅದರಲ್ಲಿ ಪದೇ ಪದೇ ಈ ರೀತಿಯಾದಂತಹ ಪ್ರತಿಕಾರಗಳು, ಕ್ರಮ ಪ್ರಚೋದನೆಗಳಾಗ್ತಾ ಇದೆ. ಇದು ಸಂಪೂರ್ಣ ಎಲ್ಲರೂ ಎಲ್ಲರೂ ಕರ್ನಾಟಕದ ಏಳು ಕೋಟಿ ಜನರ ಜನರ ಆಶೆ ಏನಿದೆ ಅಥವಾ ಅವರ ಅನಿಸಿಕೆ ಏನಿದೆ ಅಂತಂದ್ರೆ ರಾಜ್ಯದಲ್ಲಿ ಶಾಂತಿ ಕಾಡಬೇಕು, ಶಾಂತಿ ಒಂದು ಇರಬೇಕು, ವಿಶೇಷವಾಗಿ ಕರಾವಳಿಗಳಲ್ಲಿ ಶಾಂತಿ ಕಾಡಬೇಕು ಅಂತೇಳಿ. ಅದಕ್ಕೆ ಎಲ್ಲರ ಸಹಕಾರ ಕೂಡ ಬೇಕಾಗ್ತದೆ.
ಓಕೆ ಮಜೀದ್ ಅವರೇ, ಈಗ ನಿನ್ನೆ ನಿನ್ನೆ ಸುಹಾಸ್ ಶೆಟ್ಟಿ ಮರ್ಡರ್ಗೆ ಸಂಬಂಧಪಟ್ಟಂಗೆ ತಮ್ಮ ಒಪಿನಿಯನ್ ಏನು, ಆ ಬಗ್ಗೆ ಏನು ಹೇಳ್ತೀರಾ?
ವಿಶೇಷವಾಗಿ ವಿಶೇಷವಾಗಿ ನೋಡಿ, ಆಲ್ರೆಡಿ ಆಲ್ರೆಡಿ ನಿಮ್ಮ ಪತ್ರಿಕೆಗಳಲ್ಲಿ ಬಿಡುಗಡೆ ಬಂದಂತದ್ದು ಈ ಈ ಈ ಸುಹಾಸ್ ಶೆಟ್ಟಿ ಅನ್ನುವಂಥ ಒಬ್ಬ ರೌಡಿ ಶೀಟರ್ ಆಗಿದ್ದ, ಇಪ್ಪತ್ಮೂರು ಪ್ರಕರಣದಲ್ಲಿ ಭಾಗಿಯಾಗಿರುವಂತದ್ದು ಮತ್ತು ಫಾಜಿಲ್ ಕೊಲೆಯ ಮುಖ್ಯ ಆರೋಪಿ ಆಗಿದ್ದ ಅನ್ನೋ ಇಲ್ಲಿ ನನಗೆ ಗೊತ್ತಿಲ್ಲ, ಫಾಜಿಲ್ ರಿವೆಂಜ್ ಆಗಿರ್ಬೋದು ಅನ್ನುವಂಥದ್ದು ಕೂಡ ಚರ್ಚೆ ಇದೆ, ಅಥವಾ ಕುಟುಂಬದ ಕೌಟುಂಬಿಕ ಪ್ರಕರಣದ ಕೂಡ ಚರ್ಚೆ ಇದೆ, ಸೋಷಿಯಲ್ ಮೀಡಿಯಾದ ಚರ್ಚೆ. ಅದಕ್ಕೆ ನಾವೇನನ್ನೂ ಒಂದು ಹೇಳದೆ ಪೊಲೀಸರು ಸಮಗ್ರವಾಗಿ ಇದನ್ನ ತನಿಖೆ ಮಾಡಬೇಕು. ಯಾರೇ ಈ ರೀತಿಯ ದುಷ್ಕೃತ್ಯ ಮಾಡಿರ್ಲಿ, ಆಡುವಾಗಲೂ ಈ ರೀತಿ ಒಪ್ಪನಾಗಿ ಪಬ್ಲಿಕ್ ನಲ್ಲಿ ಸಾರ್ವಜನಿಕವಾಗಿ ಈ ರೀತಿಯ ದುಷ್ಕೃತ್ಯ ಮಾಡುವವರನ್ನ ಅವ್ರನ್ನ ಕಾನೂನಿನ ಕುಣಿಕೆಗೆ ತರಬೇಕು, ಅವರ ಮೇ ಅವರ ಮೇಲೆ ಕ್ರಮ ಕೈಗೊಳ್ಬೇಕು. ಅದು ಯಾರೇ ಆಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ಯಾರೇ ಆಗಿರ್ಲಿ, ಆ ಕಾನೂನನ್ನ ಕೈಗೆತ್ತಿಕೊಳ್ಳುವಂತವರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಬೇಕು. ಅದು ತಾರತಮ್ಯವಿಲ್ಲದ ಕ್ರಮ ಆಗ್ಬೇಕು, ಯಾವುದೇ ತಾರತಮ್ಯವಿಲ್ಲದಂತಹ ಕ್ರಮ ಆಗ್ಬೇಕು ಅನ್ನೋದು ನನ್ನ ಆಗ್ರಹ.
Okay fine. Praveen Nettaru ಹತ್ಯೆ ನಂತರದಲ್ಲಿ ಅದಕ್ಕೆ ಪ್ರತೀಕಾರ ಅನ್ನುವಂತಹ ರೀತಿಯಲ್ಲಿ ಫಾಜಿಲ್ ಹತ್ಯೆ ಆಯಿತು ಅನ್ನುವಂತಹ ವಿಶ್ಲೇಷಣೆಗಳು, ಚರ್ಚೆಗಳು ಆಗ್ತಾ ಇದೆ.
ಫಾಜಿಲ್ ಹತ್ಯೆಯಾಗಿ ಎಷ್ಟು ದಿನ ಆಯಿತು? ಅದಾದ್ಮೇಲೆ ಆ ಪ್ರಕರಣದ ಪ್ರಮುಖವಾದಂತ ಆರೋಪಿ ಈ ಸುಹಾಸ್ ಅಂತ ಅಲ್ಲಿಂದ ಇಲ್ಲಿವರೆಗೂ ಗುರಿ ಇಟ್ಕೊಂಡು ಕುತ್ಕೊಂಡಿದ್ದ ಹಾಗಾದ್ರೆ ಇವರು.
ಈಗ ನಾನ್ ನಾನು ನಾನು ಹೇಳುವಂಥದ್ದು ನೋಡಿ, ಈಗ ಏನಾಗ್ತದೆ, ಈಗ ಯಾರು ಪ್ರಕರಣದ ಆರೋಪಿಗಳಾಗಿರ್ತಾರೆ ಅಥವಾ ಪ್ರಕರಣದಲ್ಲಿ ಭಾಗಿಯಾಗಿರ್ತಾರೆ ಅವರಿಗೆ ಆಯಾ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ತದೆ. ಪರ್ಟಿಕ್ಯುಲರ್ ಆಗಿ ಯಾರು ಮಾಡಿದ್ರೆ ಅವ್ರ ಮೇಲೆ ಇದು ಮಾಡ್ತದೆ. ಇದೇನಾಗ್ತಾ ಇದೆ ಅಂತ ಹೇಳಿದ್ರೆ, ಕೆಲವು ಸಂದರ್ಭದಲ್ಲಿ ಅಮಾಯಕ, ಈಗ ಉದಾಹರಣೆಗೆ ಪ್ರವೀಣ್ ನೆಟ್ಟಾರ್ ಕೊಲೆಗೂ ಯಾವುದೇ ಸಂಬಂಧ ಇಲ್ಲದಂತ ಫಾಜಿಲ್ ಅನ್ನುವ ಒಬ್ಬ ಒಬ್ಬ ಅಮಾಯಕ, ಎಲ್ಲ ಸಮುದಾಯದೊಂದಿಗೆ ಒಳ್ಳೆ ರೀತಿಯಲ್ಲಿ ಇದ್ದಂತ, ಯಾವುದೇ ಸಂಘ ಸಂಸ್ಥೆಗಳೊಂದಿಗೆ ಗುರುತಿಸಿಕೊಳ್ಳಲದ ಒಬ್ಬ ಫಾಜಿಲ್ ಅನ್ನುವಂತ ಯುವಕನ, ಅಮಾಯಕ ಒಬ್ಬ ಯುವಕನನ್ನ ಕೊಂದು ಹಾಕ್ತಾರೆ. ಕಾರಣನೇ ಇಲ್ಲ. ಯಾವ್ದಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ರೆ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಅಥವಾ ರೌಡಿ ಶೀಟರ್ ಆಗಿದ್ದ ಅಥವಾ ಇಲ್ಲಿ ಗುರುತಿಸ್ಕೊಂಡಿದ್ದ ಅಂತ ಹೇಳ್ಬೋದು. ಈ ರೀತಿ ಈ ರೀತಿ ನಡೀತಾ ಇರುವಂತದ್ದು ಇದು ರಾಜ್ಯದ ಹಿತಾಸಕ್ತಿಯಿಂದ ಅಥವಾ ಜನರ ಹಿತಾಸಕ್ತಿಯಿಂದ ಒಳ್ಳೇದಲ್ಲ. ಈಗಾಗ್ಲೇ ಏನು ಆ ಮಂಗಳೂರು ಅಂತಂದ್ರೆ ಒಂದು ಕಪ್ಪು ಚುಕ್ಕೆ ತರ ಅಥವಾ ಕರಾವಳಿ ಅಂತ ಒಂದು ಕಪ್ಪು ಚುಕ್ಕೆ ತರ ಇದೆ. ಇದನ್ನ ನಾವು ಹೇಳ್ ಜನರಲ್ಲೇ ಹೇಳ್ಬೇಕಾಗಿರುವಂತದ್ದು, ಈ ರೀತಿಯ ಕೃತ್ಯಗಳು ನಿಲ್ಬೇಕು. ಈ ಒಂದು ಜನರು ಇದನ್ನ ನಿಲ್ಲಿಸಲಿಕ್ಕೆ ಬೇಕಾದಂತ ಸಂಘ ಸಂಸ್ಥೆಗಳು, ರಾಜಕಾರಣಿಗಳು ಇದಕ್ಕೆ ಇದಕ್ಕೆ ಪೂರಕವಾಗಿ ಇರುವಂತ ಇನಿಷಿಯೇಟಿವ್ಗಳನ್ನು ತಗೊಳ್ಬೇಕು. ಡಿಪಾರ್ಟ್ಮೆಂಟು ಕೂಡ ಅಲ್ಲಿ ಆಂಟಿ ಕಮ್ಯುನಲ್ ವಿಂಗ್, ಬೇರೆ ಬೇರೆ ಏನೆಲ್ಲೋ ವಿಂಗ್ ಇದೆ.
ಓಕೆ
ಕರಾವಳಿ ಪ್ರದೇಶದಲ್ಲಿ ಒಂದು ಲಾ ಅಂಡ್ ಆರ್ಡರ್ ಅನ್ನ ಸ್ಟ್ರಾಂಗ್ ಮಾಡೋದ್ರೊಂದಿಗೆ ಗುಪ್ತಚರ ಇಲಾಖೆ ವೈಫಲ್ಯಗಳು ಬಹಳ ಇದೆ. ಗುಪ್ತಚರ ಇಲಾಖೆ ಅದನ್ನೆಲ್ಲವನ್ನು ಅಂದ್ರೆ ಒಂದು ಕಡೆ ಜನರು ಶಾಂತಿಯುತವಾಗಿ ವರ್ತಿಸಬೇಕು, ಸಂಘ ಸಂಸ್ಥೆಗಳು, ರಾಜಕಾರಣಿಗಳು ಕೂಡ ಈ ಶಾಂತಿಯುತ ವಾತಾವರಣಕ್ಕೆ ಪೂರಕವಾಗಿ ಬೇಕಾದಂತ ಎಲ್ಲ ಕಾರ್ಯಕ್ರಮ ಒಂದು. ಇನ್ನೊಂದು ಕಡೆ as A department ಕೂಡ ಡಿಪಾರ್ಟ್ಮೆಂಟ್ ಎಲ್ಲ ಇನಿಷಿಯೇಟಿವ್ಗಳನ್ನು ತಗೊಳ್ಬೇಕು ಅಂತ ನನ್ನ ಒಂದು ಅನಿಸಿಕೆ ಆಗುತ್ತೆ.
okay yes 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 thank you Majeed ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿ.